ಮಾಜಿ ಸಚಿವ ಎಚ್.ಡಿ. ರೇವಣ್ಣಗೆ ಈಗಾಗಲೇ ಮತ್ತೊಂದು ಪರೀಕ್ಷೆ ಎದುರಾಗಿರುವಂತದ್ದು. ಒಂದು ಕೇಸ್ನಲ್ಲಿ ಬಚಾವ್ ಆಗ್ತಾರಾ ಅಥವಾ ಮತ್ತೊಂದು ಕೇಸ್ನಲ್ಲಿ ಈಗಾಗಲೇ ಸಂಕಷ್ಟ ಎದುರಾಗಿರುವಂತದ್ದು. ರೇವಣ್ಣಗೆ ರಿಲೀಫ್ ಸಿಗುತ್ತಾ ಅಥವಾ ಮತ್ತೆ ಅರೆಸ್ಟ್ ಆಗ್ತಾರೋ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಇಂದು ಕೋರ್ಟ್ನಲ್ಲಿ ಅವರ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಹೊಳೆನರಸೀಪುರ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ರೇವಣ್ಣಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ನಿನ್ನೆ 24 ಗಂಟೆ ಮಾತ್ರ ರೇವಣ್ಣಗೆ ಜಾಮೀನು ನೀಡಿತ್ತು ಕೋರ್ಟ್. ಇದು ಮಧ್ಯಾಹ್ನ 2:30 ಸುಮಾರಿಗೆ ರೇವಣ್ಣ ಅವರು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಎಸ್ಐಟಿಗೆ ವರ್ಗಾವಣೆಯಾಗಿರುವ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇವತ್ತು ಜಾಮೀನು ಅರ್ಜಿ ಸಂಬಂಧ ವಾದ ಮತ್ತು ಪ್ರತಿವಾದ ಕೂಡ ಇವತ್ತು ಕೋರ್ಟ್ ಕೂಡ ಆಲಿಸುತ್ತೆ. ಪ್ರಕರಣದಲ್ಲಿ A1 ಆಗಿರುವ, ಅಂದ್ರೆ A1 ಆರೋಪಿ ಆಗಿರುವಂತಹ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ. ರೇವಣ್ಣ ಅವರನ್ನ ಎಸ್ಐಟಿ ಕಸ್ಟಡಿಗೆ ನೀಡುವಂತೆ ಇವತ್ತು ಎಸ್ಪಿಪಿಗಳ ವಾದ ಕೂಡ ನಡೆಯುತ್ತೆ. ಇವತ್ತು ಮತ್ತೆ ಕೋರ್ಟ್ನಲ್ಲಿ ವಾದ ಕೂಡ ನಡೆಯುತ್ತೆ, ಪ್ರತಿವಾದ ಮತ್ತು ವಾದ ಕೂಡ ನಡೆಯುತ್ತೆ. ಕೋರ್ಟ್ ಮುಂದೆ ಇವತ್ತು ಎಚ್.ಡಿ. ರೇವಣ್ಣ ಅವರು ಹಾಜರಾಗ್ತಾರೆ. ಕಿಡ್ನಾಪ್ ಕೇಸ್ನಲ್ಲಿ ಜೈಲಿನಿಂದ ಬೇಲ್ ಮೇಲಿರುವ ಎಚ್.ಡಿ. ರೇವಣ್ಣಗೆ ಇವತ್ತು ಮತ್ತೊಂದು ರೀತಿಯಾದಂತಹ ಸಂಕಷ್ಟ ಎದುರಾಗಿರುವಂತದ್ದು. ಜನಪ್ರತಿನಿಧಿಗಳ ಕೋರ್ಟ್ನತ್ತ ಈಗಾಗಲೇ ರಾಜ್ಯದ ಜನರ ಚಿತ್ತ ಮಳಗಿರುವಂತದ್ದು. ಬೇಲ್ ಸಿಗದೇ ಇದ್ರೆ ಇವತ್ತೇ ಅರೆಸ್ಟ್ ಆಗ್ತಾರಾ ಎಚ್.ಡಿ. ರೇವಣ್ಣ? ಹಾಗಾದ್ರೆ ಈಗಾಗಲೇ ಕುತೂಹಲ ಎಲ್ಲರಲ್ಲೂ ಕೂಡ ಮೂಡಿದೆ. ಒಂದು ಕಡೆ ಈಗಾಗಲೇ ಜಾಮೀನು ಮೇರೆಗೆ ಹೊರಗೆ ಬಂದಿದ್ರು, ಈಗ ಮತ್ತೊಂದು ಕೇಸ್ನಲ್ಲಿ ಈಗಾಗಲೇ ಅವರು ಸಂಕಷ್ಟವನ್ನ ಎದುರಿಸುವಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಎಚ್.ಡಿ. ರೇವಣ್ಣ ಅವರಿಗೆ ಇವತ್ತು ವಿಚಾರಣೆ ಕೂಡ ನಡೆಯುತ್ತೆ ಕೋರ್ಟ್ನಲ್ಲಿ. ವಾದ ಮತ್ತು ಪ್ರತಿವಾದ ಏನಾಗುತ್ತೆ ಅನ್ನೋದು ಕಾದು ನೋಡ್ಬೇಕಾಗುತ್ತೆ.
ಅವರು ಕೂಡ ಕೆಲವೊಂದು ಸಲಹೆಗಳನ್ನ ಪಡ್ಕೋಬೇಕು. ನೀವು ನೋಡ್ಬೋದು, ರೇವಣ್ಣ ಅವರು ಈಗಷ್ಟೇ ಕಾರಿನಿಂದ ಕೆಳಗಡೆ ಇಳಿದು ಅವರು 42ನೇ ACMM ಕೋರ್ಟ್ಗೆ ಹೋಗೋದಕ್ಕೆ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ರೇವಣ್ಣ ಅವ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಸಂತ್ರಸ್ತೆ ಮಹಿಳೆ ಕಿಡ್ನಾಪ್ ಕೇಸಲ್ಲಿ ಈಗಾಗಲೇ 4 ದಿನ SIT ಕಸ್ಟಡಿಯಲ್ಲಿದ್ದು, 7 ದಿನ.